ಜನ ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಮಾಡೋದೆಲ್ಲ ಇವರು ಬರೀ ಪ್ಯಾಷನ್, ಇವ್ರಿಗೆ ಏನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ಕೇಳಿ.
ಎಲ್ರು ಗಂಡ್ಮಕ್ಳು ಹೆಣ್ಮಕ್ಳ ಮ್ಯಾಗ ಏನೇನೋ ಅನ್ನೋ ಬರಿತೀರಂತ, ಅದಕ್ ನಾವ್ಯಾಕ್ ಸುಮ್ ಕೊಡೋಣ, ನಾವು ಹುಡುಗರ ಮ್ಯಾಗ ಬರ್ದು ಬಿಟ್ಟೇವಿ, ಹೌದಿಲ್ರಿ ಗಂಡ್ಮಕ್ಳ?
ಈಗ ಲಕ್ಷ್ಮಿಯವರ ಆಕಳ ಮಾರ್ಯ ಒಳಗ್ ಹೋರಿ ಗುಣದ ಅಂದ್ರೆ ನಮ್ ಗುರು ಅನ್ನ ಅಂತ ನಮ್ಮ ಮಂಜು ಸರ್ ಅವ್ರ ಕಿವಿ ಮಾತು ಹೇಳತ್ತಾರಲ್ಲಿ.
ಹೌದ್
ಏನ?
ಅದೇ ಹೇಳದ್ನಲ್ಲ, ನೀವು ಹುಡುಗರು ಹುಡುಗಿಯರ್ ಮೇಲೆ ಬರೀತೀರಿಲ್ಲ, ಮತ್ ನಾವ್ಯಾಕ್ ಸುಮ್ ಕೊಡೋಣ, ನಾವ್ ಎದ್ರಾಗ ಕಮ್ಮಿ ಇದೀವಿ?
ಹಾ, ನಾವು ಕಳೆದ್ಕೊಂಡಿದ್ದೀವ.
ಏನ ನೋಡಂಗಿಲ್ಲಪ್ಪ.
ನಿಮ್ಮವ್ರು ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮಗೆ ಇಟ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳ ನಮಗೆ ಇಟ್ಟು ತಿಂಡಿರ್ಬಾರ್ದು. ಮತ್ತ
ಯಾರ್ದೋ ವಾಚ, ಯಾರ್ದೋ ದುಡ್ಡ, ಯಾರ್ದೋ ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಒಂದ್ ನಿಮಿಷ, ಒಂದ್ ಮಾತು ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ.
ಹಾ ಹೇಳ.
ನನ್ನ ಲವ್ ನನಗ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಗಿಲ್ಲಿ ಲವ್ ಸಕ್ಸಸ್ ಆಕೈತಂದ್ರ ದೋಸ್ತಿ ಒಳಗ ಎಲ್ಲ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ಹಾ ಮಾಡ್ತೀರಿ ಮಾಡ್ತೀರಿ ನೂರ ದಿನ.
ನೀ ವಿಚಾರ ಮಾಡ್ಬೇಡವ, ಲವರ್ ನೋಡ್ಲಿ ನೀ ಯಾಕೆ ಮಕ ನೋಡ್ತಿ, ಬ್ಯಾರೆ ಐತ ಅವಂಗ. ಹಾ, ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಇಲ್ಲ ಹೌದಾ? ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಯ್ಯ ಕೋಡಗಳ, ನೀವು ಹಂಗ ಯಾಕೆ ತಿಳ್ಕೊಂಡ್ರಿ? ಉದ್ದಾರ ಮಾಡ್ತೀವಿ ಗೊತ್ತಿಲ್ಲ ನಮಗ, ಒಳ್ಳೇದು ಕೆಟ್ಟದ್ದು ಯಾವ ಹೇಳ್ಕೊಡೋರು ನಾವ.
ಹಾ, ಅವನ ಹೇಗದ ನೋಡು, ತೆಲಿಗೆ ಜಾತ್ರೆ ಟುಬ್ಬ ಮಾರ್ಬೇಕಾಗ್ಯಾವ.
ಹ್ಮ್ ನಾವ ಹೇಳ್ಕೊಡೋರು. ಟ್ರೆಂಡ್ ಬಾ ಟ್ರೆಂಡು
ಏನ ಪ್ಯಾಂಟ್, ಏನ ಬೂಟು, ಏನ ಶರ್ಟ್,
ಅದು ನೋಡ್ ಹೊತ್ತಿಗೆ ಪಡ್ಬೇಡ ನೀ.
ಹಿಂದಕ್ಕೆ ಎತ್ತ ಚಂದ ಇತ್ರಿ ಏನ ಕಾಲದಾಗ.
ಹೆಂಗಿತ್ತ ಹೆಂಗಿತ್ತ ಹೇಳಲ್ಲ.
ಸೂರ ಹಚ್ಚ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಹಾ
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲ್ಲದಡಿ ಸೀರಿ, ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ್ಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹೌದಾ?
ಸರ ಹಂಗಿದ್ರೆ ಆಗಿನ ಕಾಲದಾಗ ಪ್ರವೀಣನ ಇಳಕಲ್ ಸೀರೆ ಉಟ್ಕೊಂಡು ತಲೆ ತುಂಬಾ ಹೂವ ಮುಡ್ಕೊಂಡು ಜಡಿ ಹೆಣಕೊಂಡು ತಲೆ ತುಂಬಾ ಕುಂಕುಮ ಇಟ್ಕೊಂಡು ಮೂಗು ಬಟ್ಟೆ ಇಟ್ಕೊಂಡು ಓಣ್ಯಾಗ ಬಂದ್ರಂದ್ರ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಬಂದಾಳಂತ ಕೈ ಮುಗಿದು ಹಿಂದಕ್ಕೆ ಸರಿತಿದ್ರು.
ಹಾ ಈಗೇನಾಗೈತಿ?
ಈಗ ನಿಮ್ಮನ್ನ ನೋಡಿ ನಮ್ಮ ಹುಡುಗರು ಸುಮ್ಮ ಇದ್ರು ಅಲ್ಲಿ ನೀ ಬರ್ತೇಂದ್ರ ಇಲ್ಲೇ ಚಲೋ ಆಗಿರ್ತಾವ.
ಹಾ
ಬಂದ್ರ ಬಾರ ನಿನ್ನ ಅವನು, ನೀ ನನಗರ ಹೊಡಿ, ನಾನ್ ನಿನ್ನಗರ ಹೊಡಿ.
ಹಂಗಲ್ಲ ಅದ. ಅವಾಗಿನ ಹೆಣ್ಮಕ್ಳು ನೀ ಏನ್ ಅನ್ಸ್ಕೊಂಡ್ ಕುಂತ್ರು ಸುಮ್ ಕುಂದಿರ್ತಿದ್ರು.
ಇಲ್ಲಿ ನೋಡು, ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತಾನೆ?
ಹೆಂಗ
ಬೇ ವಾಣ್ಯಕ್ಕ, ಏ ಯವ್ವ ವಾಣ್ಯವ ಬಾಯ್, ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತಾನ?
ಒಣೆಯಕ್ಕ ಇಲ್ಲಿ ನೋಡಗ ಈಗ ಏನೋ ಮಾಡತ್ತ
ಕೂದ ಬಿಟ್ಟ ನಮ್ಮೂರ ದುರ್ಗವ್ ದ್ಯಾಮವ್ವ ಬಂದಾಗ ಆಡ್ತಿರ್ತಾರೆ ಹಿಂಗದೆ.
ಹೆಂಗ್ ಕಾಣತೀವಿ ಹೇಳ?
ನೀನು ಏನು ಇಲ್ಲ, ಮೂರು ಮಂದಿ ಹೆಂಗ ನೀವು ದುರ್ಗವ್ ದ್ಯಾಮವ್ವ
ಹೆಂಗೆ ಹೆಂಗೆ? Hello
hello hi bye ಬಾಯ್ ಎಲ್ಲ ನಿಮ್ಮೂರಾಗ. ಇಲ್ಲಿ ಏನಿದ್ರು ಹಾ ಏನ ಅಟ್ಟೆ
ಏ ಇದು ಫ್ಯಾಷನ್, ಇದು ಟ್ರೆಂಡಿಂಗ್.
ಫ್ಯಾಷನ್. ನೀವು ಮಾಡುವಂತ ಫ್ಯಾಷನ್ ಗಂಡು ಹುಡುಗರ ಮನಸ್ಸಿನ ಮ್ಯಾಗ ಪರಿಣಾಮ ಬೀಳುವಂಗಿದ್ರ ಅಂತ ಫ್ಯಾಷನ್ ನಮಗ್ ಬೇಕಾಗಿಲ್ಲ.
ಅಲ್ಲ, ನಾವ್ ನಾವು ಕೂದ್ಲು ಬಿಡ್ಕೊಂಡ್ ಬಂದ್ರೆ ನಿಮ್ ಮನ್ಸಿನೊಳಗೆ ಏನ್ ಪರಿಣಾಮ ಬೀಳುತ್ತೆ?
ನಮಗೇನಾಗತ್ತೆ ಹೇಳ?
ಏನಾಗತ್ತೆ?
ತಲೆ ತುಂಬ ಇವಕ್ಕೆ ಏನಿದ್ದವನು ಯಾಕೆ ಜಡಿ ಹಾಕೊಂಡಿಲ್ಲ ಅನ್ಸುತ್ತೆ.
ನಮಗೇನ್ ಅನ್ಸತ್ತೆ ಗೊತ್ತಾ?
ಹಾ,
ಇವಕ್ಕೆ ತಲೆಯಲ್ಲಿ ಕೂದ್ಲಿಲ್ವೇನೋ, ಅದಕ್ಕೆ ನಮ್ಮನ್ನ ನೋಡಿ ಅವ್ರಿಗೆ ಹೊಟ್ಟೆ ಉರಿ ಅನ್ಸತ್ತೆ.
ಸಾಧ್ಯನ ಇಲ್ಲ.
ಸಾಧ್ಯ ಹಾಕಿದ ಅಲ್ಲಿ ನೋಡಿ ಎಷ್ಟ್ ಜನ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ. ನಮ್ಮ ಗುರುಗಳು ಹೇಳಿದ್ರ ಆಗಿಲ್ಲ. ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ನಿಮ್ಮಂತ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಿನ್ ಫೋನ್ ಹೋಯ್ತೆ. ಹಲೋ, ನಾವ್ ಮಾತ್ರ ಮೋಸ ಮಾಡಲ್ಲಪ್ಪ, ನೀವು ಮೊದ್ಲು ಮೋಸ ಮಾಡ್ತೀರಾ, ಆಮೇಲೆ ನಾವ್ ಅದನ್ನ ಮುಂದುವರಿಸ್ತೀವಿ.
ಒಂದ್ ನಿಮಿಷ, ನಾವು ನಿಯತ್ತಾಗಿಲ್ಲಲ್ಲ, ನಾವು ಸರಿ ಇಲ್ಲಲ್ಲ, ನಾವು ಲೋಫರ್ ಅಲ್ವಾ?
ಇಲ್ಲ ಇಲ್ಲ, ಹೌದು, ನೀ ಎತ್ತಿಲ್ಲದ ನಾಯ ಸತ್ತರ ಸಾಯ.
ಆ ಶಾಂತಿ. ಏ ನೀ ಅಟ್ಟ ಬರಿಗೆಟ್ಟ ಹಾರಾಡತ್ತೀವ?
ಅದು ಅಕ್ಕ ಏನ್ ಹೇಳಕ್ ಬಂದ
ನಿಮ್ಮ ಅಕ್ಕನ ಕೈಗೆ ಕೊಡು. ದಿನ ನಿನ್ನ ಪಾಳೆ ಐತಿ, ಇವತ್ತು ನಿಮ್ಮ ಅಕ್ಕನ ಪಾಳೆ ಐತಿ. ಹೇಳಿ ಇಲ್ಲಿ ಬಾ.
ಏನು? ನಿನ್ ಫೋನ್ ಹೋಯ್ತು ಇವತ್ತು.
ಏ ಫೋನ್ ಹೋದ್ರು ಅಲ್ಲಿ ಸಿಮ್ ಕೊಟ್ಟು ಹೋಗು. ಯವ್ವ, ಫೋನ್ ಯಾವಾಗ ಬೇಕಾಗೈತಿ? ಮೇನ್ ಸಿಮ್ ಬೇಕಾಗೈತಿ. ಹಾ, ನೀವು ಕಾರ್ ತಗೊಂಬಂದ್ರಲ್ಲ,
ಏನು ಏನಿದೆ? ಹಾ, ಇವೆಲ್ಲ ಇವತ್ತು ತಂದಿಲ್ಲ.
ಬಟ್ ನಿಮ್ ಕಾರ್ ಐತಿಲ್ಲ, ಕಾರಿಗೆ ಎಷ್ಟು ಕೊಟ್ರಿ ಅಮೌಂಟ್?
ಆಯ್ತು, ಅದೆಲ್ಲ ಯಾಕೆ ಕೇಳ್ತೀರಿ? ಎಲ್ಲ
ಅದೆಲ್ಲ ಬೇಕಾಗೈತಿ ಈಗ. ಹೇಳ್ರ, ಇಲ್ಲ ಕ್ಯಾಶುವಲ್ ಆಗಿ ಕೇಳತ್ತೀರಿ, ಎಷ್ಟು ಅಮೌಂಟ್ ಕೊಟ್ರಿ ಅಂತ.
ಹನ್ನೆರಡು ಲಕ್ಷ.
Wow, I can't believe this.
Wow,
ನೋಡ್ರಿ, ಹನ್ನೆರಡು ಲಕ್ಷ ರೂಪಾಯಿ ಕಾರಿಗೆ ಕೊಟ್ರ ಅಂದ್ರೆ ಎಷ್ಟು ಮನಿ ಮುರಿದಿರ್ಬಹುದು. ಅದೇ ಸಾರಿ ಸಾರಿ, ಎಷ್ಟು ಮೈ ಮುರಿದು ದುಡ್ದಿರ್ಬಹುದು ಅಂದೆ ಅಷ್ಟೇ.
ಮೈಕ್ ದುಡ್ ಮುರಿದು ದುಡ್ದಿಲ್ಲಪ್ಪ, ಮೈ ಕೈ ಮುರಿದು ಕಷ್ಟಪಟ್ಟು ದುಡ್ದಿದ್ದೀನಿ.
ಹಾ, ಮತ್ತೆಲ್ಲ ಶುದ್ಧ ಅದಾವ.
ಏನು ಇದುವೆ?
ಎಲ್ಲಿ ಬಿಡ. ಹನ್ನೆರಡು ಲಕ್ಷ ರೂಪಾಯಿ ಕಾರ್ ತಗೊಂಡಿಲ್ಲಕ್ಕ, ನಿನ್ನ ಕಾರಿಗೆ ಗಾಲಿ ಎಸದು ಎಕ್ಸ್ಟ್ರಾ ಏನೈತಿ, ಎದಕ್ಕೈತಿ?
ಹಾ, ನಾಲ್ಕು ಸ್ಟೆಪ್ನಿ. ಒಂದ್ ಗಾಲಿ ಏನಾದ್ರು ಕೆಟ್ಟೋಯ್ತು ಅಂದ್ರೆ ಇನ್ನೊಂದು ಹಾಕೊಳಕ್ಕೆ.
ಹೌದಿಲ್ಲ?
ಹಾ ಹಾ
ಇಲ್ಲೇ ವಿಚಾರ ಮಾಡಿ. ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ನಾಲ್ಕು ಗಾಲಿ ಮ್ಯಾಲ ನಂಬಿಕೆ ಇಲ್ಲ, ನೀ ಡಿಕ್ಕಿ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿದ್ದಿನ ಜೀವನ ಪರ್ಯಂತ ನಾ ಬೊಮ್ಮೋಡ್ ಕೂಡ ನೀವು ನಿಯತ್ತಾಗಿರ್ತೀನಿ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ? ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಜೀವನ ಮಾಡತ್ತೀವಿ ಈಗ.
ಆಯ್ತು, ನೀವು ಒಂದ್ ಸ್ಟೆಪ್ ಅಲ್ಲ, ನೀವು ಅರ್ಥ ಆಯ್ತು ಅರ್ಥ ಆಯ್ತು ಅಲ್ಲ, ನೀವು ಒಂದ್ ಸ್ಟೆಪ್ನಿ ಹಿಡ್ಕೋ, ನಾವು ಹಂಗೆ ಹುಡುಗಿರು ಒಂದ್ ಸ್ಟೆಪ್ನಿ ಇಟ್ಕೋತೀವಪ್ಪ, ತಪ್ಪೇನು?
ಅರ್ಥ ಆಗಿಲ್ಲಲ್ಲ? ಟ್ಯೂಬ್ಲೈಟ್ ನೀ. ಹಾ, ಹಿಡ್ಕೋ. ಅಪ್ಪಿ ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ಹಾ,
ತಿಳಿದಿದ್ದು ಅಣ್ಣ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ಹಾ, ನಾಳೆ ಖಾಲಿ ಇದೆ ನನಗ?
ಏನ ನಾಳೆ ಇಲ್ಲ, ಖಾಲಿ ಅದೀನಿ.
ನಾಳೆ ಫ್ರೀ ಇದೆ? ಫ್ರೀ ಇದೆ ಅಲ್ವಾ?
ಹಾ,
ಓಕೆ, ಮಾರ್ನಿಂಗ್ ಶೆಡ್ಡಿಗೆ ಬಂದ್ಬಿಡು.
ಓ ಹೆಣ್ಮಗು ಹೆಣ್ಮಗು ಓ ನಗತಾಳ ನಗತಾಳ ಹೋದ್ ಹೋದ
ಅದೇ ಶೆಟ್ಟಿಗೆ ನಮ್ಮ ಅಪ್ಪನ ಕರ್ಕೊ ಬರ್ತೀನಿ.
ಮೊಬೈಲ್ ಹಾಕಿದ್ರು ಅಕ್ಕ ಇಲ್ಲಿ.
ಅಪ್ಪ ಬೇಡ, ಅವನ್ ಕರ್ಕೊಂಬ.
ಯಾಕೆ?
ನೀನು ಅವನ್ ಕರ್ಕೊಂಬ, ನಾ ನಮ್ಮ ಅಪ್ಪನ್ ಕರ್ಕೊಂಬರ್ತೀನಿ.
ಹಾ, ಏನು?
ಹಿಟ್ಟಿನ ಚೀಲಿಗೆ ನಾಯಿಗಳು ಕಚ್ಚಾರ್ದಂಗ.
ನಾ ನಮ್ಮ ಅಜ್ಜ ಕರ್ಕೊಂಡ್ ಬರ್ತೀನಿ ಅಜ್ಜಾಗ.
ಏ, ಅದನ್ನ ದೇಡ್ ಡಿಬಾರ್ ಆಗ್ಯದ ನಿಮ್ಮ ಮನೇಲಿ ಒದ್ದಾಡ್ ಸಾಯಕತ್ತಾರ.
ಇಲ್ಲ, ನಾನು ಬೇರೆಯವ್ರನ್ನ ಕರ್ಕೊ ಬರ್ತೀನಿ.
ಓಕೆ, ತುಂಬಾ ಧನ್ಯವಾದಗಳು. ಈಗ ಮತ್ತೆ ನಮ್ಮ
ಏನು, ಇವರು ಫೋನ್ ಕೇಳ್ತಿದ್ದಾರೆ. ಯಾವ ಫೋನು? ಇದು ನಂದು. ನನಗೆ ಹೈರಿ ಮಾಡ್ಲಿಲ್ವಾ ನೀವು ಫೋನ್ನ? ನಾನು ಹೈರಿ ಮಾಡಿದ್ರ ಅಂತ ಇಸ್ಕೊಂಡೆ. ಅಯರಿ ಅಯರಿ ಮಾಡಿದ್ರ ಅಂತ.
ಹಾ, ನಮ್ ಕಡೆ ಹಾಯರಿ ಅಂದ್ರೆ ಬೇರೆ ರೀ, ಬಂದ್ ಹಾಯರಿ ಬಿಡ್ತಾರೆ ಎಲ್ಲಿ. ಓಕೆ, ತುಂಬಾ ಧನ್ಯವಾದಗಳು. ಈಗ ನಮ್ಮ ಲಕ್ಷ್ಮಿ ಅವರ ಧ್ವನಿಯಲ್ಲಿ.